ಸೂರ್ಯ ಪೂರ್ವದಲ್ಲಿ ಹುಟ್ಟು ಪಶ್ಚಿಮದಲ್ಲಿ ಮುಳುಗೋದು ಇದೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಬಟ್ ಆದರೆ ಇಲ್ಲೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವೇನಾದ್ರೂ ನಿವೇಶನ ತಗೋಬೇಕು ಅಂದ್ರೆ ಅದು ಪೂರ್ವ ದಿಕ್ಕಲ್ಲೇ ಇರಬೇಕಾ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್ ಇದೆ. ನೀವು ನಾಲ್ಕು ದಿಕ್ಕಲ್ಲೇ ಯಾವ ದಿಕ್ಕಲ್ಲಾದ್ರೂ ನಿಮ್ಮ ನಿವೇಶನ ಇರಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಆದ್ರೆ ನೀವು ವಾಸ್ತುಬದ್ಧವಾಗಿ ನಿಯಮಬದ್ಧವಾಗಿ ನೀವು ಉಚ್ಚ ಸ್ಥಾನದಲ್ಲಿ ಮೇನ್ ಡೋರ್ ಇಡೋದು, ಮುಖ್ಯ ದ್ವಾರ ಉಚ್ಚ ಸ್ಥಾನದಲ್ಲಿ ಇಡೋದ್ರಿಂದ ನೀವು ಯಾವುದೇ ದಿಕ್ಕಲ್ಲಿ ತಗೊಂಡ್ರು ಅಲ್ಲಿ ಸಮಸ್ಯೆ ಆಗಲ್ಲ. ಪಶ್ಚಿಮ ದಿಕ್ಕು ಸೂರ್ಯ ಮುಳುಗುತ್ತೆ, ನಮ್ಮ ಮನೆ ಮುಳುಗೋಗುತ್ತೆ, ಆ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವುದೇ ರೀತಿಯ ಇಲ್ಲ. ವಾಸ್ತುಶಾಸ್ತ್ರದಲ್ಲಿ ತುಂಬಾ ನಿಖರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ದಿಕ್ಕಲ್ಲಾದ್ರೂ ನಾವು ನಿವೇಶನ ಇರ್ಬೋದು, ಪರ್ಚೇಸ್ ಮಾಡ್ಬೋದು. ಉಚ್ಚ ಸ್ಥಾನದಲ್ಲಿ ನಾವು ಮೇನ್ ಡೋರ್ ಇಡ್ಬೇಕಾಗುತ್ತೆ. ಎಷ್ಟೊಂದ್ ಜನ ನೀಚ ಸ್ಥಾನದಲ್ಲಿ ಇಟ್ಕೊಂಡು ಅವರು ಲಾಸ್ ಮಾಡ್ಕೊಂಡಿರ್ತಾರೆ. ಇದನ್ನ ನಾವು ತಿಳ್ಕೊಬೇಕಾಗಿರುವಂತದ್ದು. ಉಚ್ಚ ಸ್ಥಾನದಲ್ಲಿ ಇಟ್ರೆ ನಾವು ಯಾವುದೇ ದಿಕ್ಕಲ್ಲಾದ್ರೂ ನಿವೇಶನವನ್ನ ತಗೊಳ್ಬೋದು. ಈಗ ಇರುವಂತ ನಿವೇಶನವನ್ನು ನಾವು ಉಚ್ಚ ಸ್ಥಾನದಲ್ಲಿ ಇಟ್ಟು ಮನೆ ಕಟ್ಬೋದು.